ಈ ಹತ್ತು ವರ್ಷಗಳ ತನಕ ಮಗು ನಾವು ಹೇಳ್ದಂಗೆ ಕೇಳ್ತಾ ಇರುತ್ತೆ. ಹೋಮ್ವರ್ಕ್ ಮಾಡು ಅಂದಾಗ ಹೋಮ್ವರ್ಕ್ ಮಾಡುತ್ತೆ. ಶಾಲೆಗೆ ಬಿಟ್ಟರೆ ಅಲ್ಲಿ ಹೊಸ ಜಾಗ ಅಲ್ವಾ, ಹೊಸ ಹೊಸ ಆಟದ ಸಾಮಾನಿರುತ್ತೆ, ಅಲ್ಲೆಲ್ಲ ಹೋಗುತ್ತೆ ಬರುತ್ತೆ. ನಾವು ಪಾರ್ಕಿಗೆ ಕರ್ಕೊಂಡು ಹೋದಾಗ ಬರುತ್ತೆ, ನಾವು ಎಲ್ಲೆಲ್ಲಿ ಅಜ್ಜಿ ಮನೆಗೆ ಹೋದರೆ ಅಲ್ಲಿ ಬರುತ್ತೆ. ಅದು ಅದು ತೆಕ್ಕೊಡು ಇದು ತೆಕ್ಕೊಡು, ಐಸ್ ಕ್ರೀಮ್ ತೆಕ್ಕೊಡು ಒಂದು ಸ್ವಲ್ಪ ಗಲಾಟೆ ಮಾಡ್ಬೋದು. ಆದರೆ ಹೆಚ್ಚಿನ ಪಾಲು ತಾಯಿಯ ನಿಯಂತ್ರಣದಲ್ಲಿ ಮಗು ಬೆಳೀತಾ ಹೋಗುತ್ತೆ. ಈ ಬೆಳವಣಿಗೆಯ ಹಂತದಲ್ಲಿ ಅತಿ ಮುಖ್ಯವಾದ ಪಾತ್ರ ವಹಿಸೋದು ಅಂದರೆ ಟಾಯ್ಲೆಟ್ ಟ್ರೈನಿಂಗ್. ಮಗು ಎಲ್ಲಿ ಎಲ್ಲೇನೆಂದರೆ ಅಲ್ಲಲ್ಲಿ ನಾವು ಉಚ್ಚೆ ಮಾಡೋಕ್ಕೆ ಬಿಡಲ್ಲ, ಕಕ್ಕ ಮಾಡೋಕ್ಕೆ ಬಿಡಲ್ಲ. ಈ ಒಂದು ಉಚ್ಚೆ ಕಕ್ಕನ ಮಗು ಬೇಕಂತಲೇ ಎಲ್ಲೆಲ್ಲೋ ಮಾಡೋದನ್ನು ನೀವು ಗಮನಿಸಿರ್ತೀರ. ಬೇಕು ಅಂತಕ್ಕೆ ಬಂದು ಎಲ್ಲರ ಮುಂದೆ ನಾವು ಟಿ ವಿ ನೋಡ್ತಾ ಇರುವಾಗ ಬಂದು ಅದು ಉಚ್ಚೆ ಮಾಡಿಬಿಡುತ್ತೆ. ಮೂರು ವರ್ಷದ ಮಗು, ಅದಕ್ಕೇನು ತಿಳಿಯಲ್ಲ ಅಂತ ನಾವು ಅಂದ್ಕೊಂಡಿರ್ತೀವಿ, ಆದರೂ ನಮ್ಮನ್ನ ಅದು ಕಿಚಾಯಿಸುತ್ತೆ. ಹಾಗೆ ಮಾಡಿದಾಗ ನಾವು ನಗ್ಬೋದು, ಬೈಬೋದು. ಇಲ್ಲಿ ತಂದೆ ತಾಯಿಗಳು ಅಥವಾ ಅದರ ಅಜ್ಜ ಅಜ್ಜಿಯಂದರು ಅಥವಾ ಚಿಕ್ಕಮ್ಮ ಯಾರಾದರೂ ಒಟ್ಟಿಗೆ ಇರ್ತಾರೆ. ಹೇಗೆ ಆ ಮಗುವನ್ನು ಇದು ಸರಿ ತಪ್ಪು, ಹೀಗೆ ಮಾಡಬಾರ್ದು, ಹಾಗೆ ಮಾಡಬೇಕು, ಇದು ಇಲ್ಲಿ ಮಾಡೋ ಕೆಲಸ ಅಲ್ಲ, ಅದಕ್ಕೆ ಟಾಯ್ಲೆಟ್ ಅಂತ ಇದೆ, ಅಲ್ಲಿ ಹೋಗಿ ಮಾಡಬೇಕು. ಹೇಗೆ ನಾವು ಈ ಟಾಯ್ಲೆಟ್ ಟ್ರೈನಿಂಗನ್ನು ಕಲಿಸ್ತೀವಲ್ಲ, ಇದು ವ್ಯಕ್ತಿತ್ವದ ಬೆಳವಣಿಗೆಯಲ್ಲಿ ಅತಿ ಮುಖ್ಯ ಪಾತ್ರವನ್ನು ವಹಿಸುತ್ತೆ ಅಂತ ಅಧ್ಯಯನಗಳು ಹೇಳುತ್ತವೆ.